Bad Comments ಬೇಕು ಅಂತ ಹಾಕೋರು ಸ್ವಲ್ಪ ಜನ ಇರ್ತಾರೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕಲ್ವಾ? ಅಲ್ಲೆಲ್ಲೋ ಕುತ್ಕೊಂಡು ಮಲ್ಕೊಂಡು ಮೆಸೇಜ್ ಮಾಡ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ. ನಾವ್ ಹಗ್ಲು ರಾತ್ರಿ ಕಷ್ಟ ಪಡ್ಕೊಂಡು ದುಡಿತಾ ಇರ್ತೀವಿ, ಅವ್ನ್ ಯಾವನೋ ಮೆಸೇಜ್ ಮಾಡ್ದ ಅಂತ ಹೇಳಿ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು?
ನಗ್ತಾರಷ್ಟೇ, ಏನೋ ನಮ್ಗೆ ಗೊತ್ತಿಲ್ದಂಗೆ ನೀನ್ ಯಾವಾಗ್ಲೂ ಮದ್ವೆ ಆಗ್ತಿದ್ಯಾ ಅಂತ ಫಸ್ಟ್ ಅಂತಾರೆ, ನಮ್ಗೆ ಹೇಳಿಲ್ಲ ಅಂತ ಸುಮ್ನೆ ಕಾಲೇಳಿ. ಸೊ ಅವ್ರಿಗೆ ಗೊತ್ತಿರಲ್ಲ. ನಾನೆಲ್ಲ ಶೇರ್ ಮಾಡ್ತೀನಿ ನನ್ನ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ, ಏನೇ ಇದ್ರು ಯಾವ್ದೋ ಒಂದು ಹುಡುಗಿ ಇಷ್ಟ ಆಗ್ಲಿ ಏನೇ ಇರ್ಲಿ, ಸೊ ಅದನ್ನ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಈ ತರ ಟ್ರಾಲ್ಸ್ ಗಳೆಲ್ಲ ಬಂದಾಗ ಅವ್ರಿಗೆ ನಗು ಬರುತ್ತೆ ಅಷ್ಟೇ.
ನಿಮ್ಗೆ ಇನ್ನೊಂದು ಪ್ರಶ್ನೆ, ಇವಾಗ ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿ ಅಂತ ಅಂದಾಗ ಒಂದಷ್ಟು ಕಾಂಟ್ರವರ್ಸಿ ಇರ್ಬೋದು ಅಥವಾ ಟ್ರೋಲ್ಗಳು, ರೂಮರ್ಸ್ಗಳು, ಇದೆಲ್ಲ ಸಹಜ. ಇದನ್ನ ನೀವೊಬ್ರು ಪಬ್ಲಿಕ್ ಫಿಗರ್ ಆಗಿ, ಒಬ್ರು ಆಕ್ಟ್ರೆಸ್ ಆಗಿ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತೀರಾ?
ಅಂದ್ರೆ ಇವಾಗ ನಡೀತಾ ಇರುತ್ತೆ ಅದೆಲ್ಲ. ನಾವು ಲೈಮ್ ಲೈಟಿಗೆ ಬಂದ್ವಿ ಅಂತ ಅಂದ್ರೆ ಮಾತಾಡೇ ಮಾತಾಡ್ತಾರೆ. ಆ ಸೊ ನಮ್ಮ ಇಂಡಸ್ಟ್ರಿನಲ್ಲಿ ಮಾತ್ರ ಇದು ಎದ್ದು ಕಾಣಿಸೋದು, ಆಚೆಗಡೆ ತುಂಬಾ ನಡೀತಾ ಇರುತ್ತೆ, ಬಟ್ ಅದು ಕಣ್ಣಿಗೆ ಕಾಣಿಸಲ್ಲ, ಯಾರಿಗೂ ಗೊತ್ತಾಗಲ್ಲ. ಅಲ್ಲಲ್ಲೇ ಮಾತಾಡಿ ಸುಮ್ಮನೆ ಆಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. ಬಟ್ ಇದು ಎಲ್ರಿಗೂ ಕಾಣಿಸೋದ್ರಿಂದ ಸೊ ಏನು ಮಾಡಕ್ ಆಗಲ್ಲ. ನಾವು ಆ ಸಿನಿಮಾಗಳನ್ನ ಮಾಡ್ಬೇಕು, ನಮ್ ಲೈಫ್ನ ನಾವು ನೋಡ್ಕೋಬೇಕು. ತಲೆ ಕೆಡಿಸ್ಕೊಂಡ್ ಕೂತ್ಕೊಂಡ್ರೆ ಸ್ಟ್ರೆಸ್ಗೆ ಹೊರ್ಟೋಗಿ ಮತ್ತೆ ಇನ್ನೇಂದು ಏನೋ ಆಗಿ ಏನೇನೋ ಆಗುತ್ತೆ. ತಲೆ ಕೆಡಿಸ್ಕೊಳ್ದೆ ಆರಾಮಾಗಿರ್ಬೇಕು. ಸೊ ನಾನು ಹಾಗೆ ಇರೋದು.
ಈ ನೀವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದ್ರಿಂದ ಒಂದಷ್ಟು ಕೆಟ್ಟ ಕಾಮೆಂಟ್ಸ್ಗಳು ಬರುತ್ತೆ, ಅದನ್ನ ಯಾವ ರೀತಿ ತಗೋತೀರಾ ಅಥವಾ ರಿಯಾಕ್ಟ್ ಮಾಡ್ತೀರಾ?
ಅಲ್ಲ, ಒಳ್ಳೆ ರೀತಿಯಲ್ಲಿ ಕೊಟ್ರೆ ಎಲ್ಲಾದ್ರೂ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಯಾಕೆ ಅದ್ರಲ್ಲೇನ್ ತಪ್ಪಿಲ್ಲ. ಬಟ್ ಏನಾದ್ರೂ Bad Comments ಬೇಕು ಅಂತ ಹಾಕೋರು ಸ್ವಲ್ಪ ಜನ ಇರ್ತಾರೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕಲ್ವಾ? ಅಲ್ಲೆಲ್ಲೋ ಕುತ್ಕೊಂಡು ಮಲ್ಕೊಂಡು ಮೆಸೇಜ್ ಮಾಡ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ. ನಾವ್ ಹಗ್ಲು ರಾತ್ರಿ ಕಷ್ಟ ಪಡ್ಕೊಂಡು ದುಡಿತಾ ಇರ್ತೀವಿ, ಅವ್ನ್ ಯಾವನೋ ಮೆಸೇಜ್ ಮಾಡ್ದ ಅಂತ ಹೇಳಿ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ನಮ್ ಕೆಲ್ಸ ನಾವ್ ಮಾಡ್ತಾ ಇರ್ಬೇಕು. ಏನೋ ಯಾರು ಅವ್ರು ಹಾಕಿದ್ರು ಅಂತ ತಲೆ ಕೆಡಿಸ್ಕೊಂಡ್ ಕುತ್ಕೊಳ್ಳೋ ಅಂತ ಟೈಮು ಅಲ್ಲ ಇದು. ನೋ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು.
ಓಕೆ, ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಯಾವ ಯಾವ ನಟರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆ?
ಎಲ್ಲ ನಟರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆ. ಆಪರ್ಚುನಿಟಿ ಸಿಕ್ಕಿದ್ರೆ ಎಲ್ಲರ ಜೊತೆ ಕೆಲಸ ಮಾಡ್ತೀನಿ.
ಫಸ್ಟ್ ಒಬ್ರು ಹೆಸರು ಹೇಳೋದಾದ್ರೆ?
ನೆಕ್ಸ್ಟ್ ಡಿ ಬಾಸ್, ಇಲ್ಲಾಂದ್ರೆ ಉಪೇಂದ್ರ ಸರ್ ಜೊತೆ. ಎಲ್ಲರ ಜೊತೆನೂ ಇಷ್ಟ, ಒಬ್ರು ಇಬ್ರು ಅಂತ ಹೇಳಕ್ ಆಗೋದಿಲ್ಲ.
ಅಂಡ್ Chandan Shetty ಸರ್, ನಿಮ್ಗೂ ಕೂಡ ಸೇಮ್ ಕ್ವಶನ್, kannada industry ಒಂದ್ ಹೆಸರು ಹೇಳೋದಾದ್ರೆ?
ಎಲ್ಲ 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 ಒಂದೇ ಹೆಸರು ಹೇಳ್ಬೇಕಾ? ಮತ್ತೆ ಅವ್ರ ಜೊತೆ ಮಾತ್ರ ಮಾಡಿ ನೆಕ್ಸ್ಟ್ ಸಿನಿಮಾ
ಅಂದ್ರೆ ಫಸ್ಟ್ ಇವಾಗ ನೆಕ್ಸ್ಟ್ ಬರೋ ಸಿನಿಮಾ ಇವ್ರ ಜೊತೆ ಮಾಡ್ಬೇಕು ಅಂತ ಇದ್ರೆ ಯಾರ ಜೊತೆ ಅಂದ್ರೆ ಇಷ್ಟ
ಹೀರೋಯಿನ್ ಕ್ರಶ್ ಕೇಳಿ ಅದಕ್ಕಿನ್ನ.
ನಂಗೆ ಶಿವಣ್ಣ ಅವ್ರ ಜೊತೆ ಆಕ್ಟ್ ಮಾಡಿ.
ಅವ್ರ ಹೀರೋಯಿನ್ ಕೇಳಿದ್ದು.
ಹೀರೋಯಿನ್
ಅದೇ ಸೇಮ್ ಪ್ರಶ್ನೆ ಅಂದ್ರಲ್ಲ,
ಸೇಮ್ ಪ್ರಶ್ನೆ
ಸೇಮ್ ಪ್ರಶ್ನೆ.
ಅದು ಹೀರೋ ಯಾರು ಅಂದ್ರೆ ಇವ್ರು hero ಯಾರು ಅಂತ ಅನ್ಕೊಂಡು.
ಅಂದ್ರೆ ನೀವು heroine ಜೊತೆ.
ಹಂಗೆ ಹೇಳ್ಬೇಕು ತಾನೆ, ಸೇಮ್ ಪ್ರಶ್ನೆ ಅಲ್ಲ ಅದು.
ಓಕೆ, ತಪ್ಪಾಯ್ತು.
Heroine Rachita Ram.
ಹೌದು.
And celebrity crush?
Celebrity crush <laughs> ಯಾರು ಸುಮ್ನೆ ಯಾರೋ ಒಂದ್ ಹೆಸರು ಹೇಳೋದು, ಮತ್ತೆ ಅವ್ರ ಜೊತೆ ಇವ್ರ ಮದ್ವೆ ಅಂತ ಯಾಕ್ ಬೇಕು, ಬೇಡ ಪಾಸ್.
ತುಂಬಾ ಜನ ಇದ್ದಾರೆ. ಅಂದ್ರೆ ನೀವು ಹೈಸ್ಕೂಲಲ್ಲಿ ಇರೋ ಟೈಮಲ್ಲಿ ಯಾರಿದ್ರು ಅಂತ?
ಹೈಸ್ಕೂಲ್ ಕ್ರಶ್ ಹೇಳಿ.
ಅಂದ್ರೆ
ಪ್ರಿಯಾ. ಪ್ರಿಯಾ
ಸೆಲೆಬ್ರಿಟಿ ಅಲ್ಲ.
ಕ್ರಶ್
ಹೈಸ್ಕೂಲಲ್ಲಿ ನಾನಿರ್ಬೇಕಾ ಅವಾಗನ?
ನಿಮ್ಗೆ ಒಂದು ಫೇವ್ರೆಟ್
ನನ್ಗೆ ಹೇಳ್ತೀನಿ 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 ದೀಪಿಕಾ ಪಡ್ಕೋಣೆ.
ದೀಪಿಕಾ ಪಡುಕೋಣೆ. ನೀವು ಹೇಳಿದ್ರಿ ಒಬ್ರ ಹೆಸರು ಹೇಳಿದ್ರೆ ಮತ್ತೆ ಅವ್ರ ಜೊತೆ ಮದ್ವೆ ಅದು ಇದು ಅಂತ.
ಅವ್ರದ್ದು ಆಗ ಹೋಗ್ಬಿಟ್ಟಿದೆಯಲ್ಲ.
ಅದೇ ತೊಂದ್ರೆ ಇಲ್ಲ.
ಆ ತರ ಬಂದಾಗ ನಿಮ್ ಜೀವನದಲ್ಲಿ ಆ ತರ ಈ ತರ ನಿಮ್ ಜೊತೆನೂ ಇನ್ನೊಬ್ರನ್ನ ಇದ್ ಮಾಡ್ಕೊಳ್ಳೋದು, ಕಾಂಟ್ರವರ್ಸಿ ಅದು ಎಲ್ಲ ಬಂದಾಗ ನಿಮ್ ಫ್ಯಾಮಿಲಿ ಯಾವ ರೀತಿ, ನಿಮ್ ಫ್ರೆಂಡ್ಸ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾ ಇದ್ರು?
ನಗ್ತಾರ ಅಷ್ಟೇ, ಏನ ನಮ್ಗೆ ಗೊತ್ತಿಲ್ದಂಗೆ ನೀನ್ ಯಾವಾಗ್ಲೂ ಮದ್ವೆ ಆಗ್ತಿದ್ಯಾ ಅಂತ ಫಸ್ಟ್ ಅಂತಾರೆ.
ಹಾ.
ನಮ್ಗೆ ಹೇಳಿಲ್ಲ ಅಂತ ಸುಮ್ನೆ ಅದು ಕಾಲೆಳಿಯಕ್ಕೆ. ಸೊ ಅವ್ರಿಗೆ ಗೊತ್ತಿರಲ್ಲ.
Okay.
I mean, ನಾನೆಲ್ಲ ಶೇರ್ ಮಾಡ್ತೀನಿ ನನ್ನ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಜೊತೆ ಏನೇ ಇದ್ರು, ಯಾವ್ದೋ ಒಂದು ಹುಡುಗಿ ಇಷ್ಟ ಆಗ್ಲಿ ಏನೇ ಇರ್ಲಿ, ಸೊ ಅದನ್ನ ನಾನು ಅವ್ರ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ಈ ತರ ಟ್ರಾಲ್ಸ್ಗಳೆಲ್ಲ ಬಂದಾಗ ಅವ್ರಿಗೆ ನಗು ಬರುತ್ತೆ ಅಷ್ಟೇ.
ಓಕೆ, ಇವಾಗೇನು ಸುದ್ದಿ ಬಂತು ಸರ್, ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಂತೆ.
ಹೊಸ ಜೀವನಕ್ಕೆ ಕಾಲಿಡ್ತಾ ಇದೀವಿ.
ಏನು ಹೊಸ ಜೀವನ?
ಅದೇ ಹೊಸ ಜೀವನ ಮೊನ್ನೆ ಹೇಳಿದ್ವಲ್ಲ.
ಏನು ನಂಗೆ ಗೊತ್ತಿಲ್ಲ ಹೊಸ ಜೀವನನ. ಕಂಗ್ರ್ಯಾಚುಲೇಷನ್ಸ್.
ಹೇಳಿ ಸರ್ ಏನು ಅಂತ.
ಅದೇ ಆಕ್ಟರ್ ಆಗಿ ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಆಕ್ಟರ್ ಆಗಿ ಹೊಸ ಜೀವನ ಸ್ಟಾರ್ಟ್.
ಹ್ಮ್.
ಏನ್ ಸರ್ ನಿಮ್ಮ ಒಪಿನಿಯನ್?
ನನ್ನ ಒಪಿನಿಯನ್ ಅದೇ ಅನಿಸ್ತಾ ಇದೆ.
ಹ್ಮ್.
ಆ,
ಎಲ್ಲ ಲಕ್ಷಣ ಕಾಣ್ತಾ ಇದೆಯಾ?
ಇಲ್ಲ, ವೆರಿ ಸುಮ್ಮನೆ joke of the part. Hundred percent ಒಬ್ಬ ಹೀರೋ ಆಗಿ ಒಂಬತ್ತನೇ ತಾರೀಕಿಂದ ಕನ್ನಡ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅದೇ ಹೊಸ ಜೀವನ ಅವ್ರಿಗೆ.
ಅದೇ ಹೊಸ ಜೀವನ.
ಅದೇ ಹೊಸ ಜೀವನ ಅಂದ್ರೆ as a act as an actor ಹೊಸ ಜೀವನ.